ನಾವೆಷ್ಟೇ ತಲೆಮರೆಸಿಕೊಂಡರೋ ಈ ಭೂಮಿ ದುಂಡಗಿರುವುದರಿಂದ ಮತ್ತೆ ಮತ್ತೆ ಮುಖಾಮುಖಿ ಆಗಲೇಬೇಕು ಮಿಸ್ಟರ್ ಕಂಠ.
ಈ ಹುಡುಕಾಟದಲ್ಲಿ ಸೋತು ಹೋದವನಿಗೆ ಮತ್ತಿನ್ಯಾವ ದಾರಿ ಕಾಣಲು ಸಾಧ್ಯ ಮಿಸ್ಟರ್?
ರಕ್ಷಾ ಬಡವರಿಗೆ ಕೋಟೆ ಕಟ್ಟಿ ಪಕ್ಷಾಂತರ ಕೋಟಿ ತೆಗೆಯಬೇಕಂತಾನೆ ಅಕಡ ಕಿಡಿದರು ಸಬ್ ಇನ್ಸ್ಪೆಕ್ಟರ್ ರಕ್ಷಾ. ಯಾಕೆ ಯಾಕೆ ಭಯವಾಯ್ತಾ?
ಭಯ? ಹುಟ್ಟಿಸಿದ ಅಪ್ಪನಾಗಲಿ, ವಿದ್ಯೆ ಕೊಟ್ಟ ಗುರುವಾಗಲಿ, ನನಗೆ ಹೇಳಿಕೊಡದಿರೋ ಒಂದೇ ಒಂದು ಪದ ಭಯ. ಕಾಡಲ್ಲಿ ಹುಲಿ ಸಿಂಹಗಳಿಗೆ ಹೆದರ್ದ ಇವನು ನಾಡಲ್ಲಿರೋ ನಾಯಿಗಳಿಗೆಲ್ಲ ಹೆದರ್ತಾನ?
ಅವೆರಡರಿಂದಲೂ ಆದ ಗಾಯ ಮಾತ್ರ ಜೀವನ ಪರ್ಯಂತ ಮರುಕಳಿಸ್ತಾ ಇರುತ್ತದೆ ಅನ್ನೋದನ್ನ ಮಾತ್ರ ಮರೆಯಬೇಡ. ನೀನ್ ಯಾರು, ಇಲ್ಲಿಗೆ ಏಕ್ ಬಂದೆ? ನೀನು ಮಾಡಿರೋ ಹತ್ತಾರು ಅಪರಾಧಗಳಿಗೆ ಸಾಕ್ಷಿ ಇಲ್ಲದೆ ಇರ್ಬೋದು.
ಶವಾಶ್ ಶವಾಶ್ ಶವಾಶ್. ನನ್ನ ಗತಕಾಲದ ಇತಿಹಾಸವನ್ನ ಚೆನ್ನಾಗಿ ಪ್ರಿಂಟ್ ಮಾಡಿದ್ಯಾ. ನೀನಕ್ಕೆ ನೀನು ಪ್ರಿಂಟ್ ಅಲ್ಲಿ ಏನು ಕಿತ್ಕೊಳ್ಳಕ್ಕಾಗಲ್ಲ. ನೀನ್ ಯಾಕೆ ನಾನೇ ಹೇಳ್ತೀನಿ ಕೇಳೋ. ನನ್ನಿಂದ ಉರುಳಿ ಹೋದ ತಲೆಗಳನ್ನ ಎಣಿಸಿಲ್ಲ, ಬೀದಿಗೆ ಬಂದ ಕುಟುಂಬಗಳಿಗೆ ಲೆಕ್ಕ ಲೆಕ್ಕ ಇಟ್ಟಿಲ್ಲ. ಜನರ ಬದುಕು ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡಿ ಈ ನರಸತ್ತ ಸಮಾಜಕ್ಕೆ ನಾನೇ ವಾರಸುದಾರ.
ನಿನ್ನ ಆಸೆ ಬಯಕೆ ಸ್ವಾರ್ಥತನ ದಾಹದಿಂದ ಈ ಸಮಾಜಕ್ಕೆ ಕಿಚ್ಚು ಹೊತ್ತಿ ವ್ಯವಸ್ಥೆನ ಆಳೋದಕ್ಕೆ ಇದೇನು ನಿನ್ನ ಅಪ್ಪನ ಮನೆ ಆಸ್ತಿ ಅನ್ಕೊಂಡ್ಯಾ? ನಿನ್ನ ಮಾತಿಗೆ ಮರು ಮಾತನಾಡದ ಜನರ ತಲೆ ತಗ್ಗಿಸಿ ನಿಲ್ಲಲು ಅವರನ್ನು ನಿನ್ನ ಗುಲಾಮರು ಅನ್ಕೊಂಡಿದ್ಯಾ? ಜನತೆ ಬೆವರಿಳಿಸಿ ದುಡಿದ ಹಣಕ್ಕಾಗಿ ಹೆಣಗಳ ತೋರಣವನ್ನು ಕಟ್ಟಿದ ನಿನ್ನ ಪಾಪಿ ಜನ್ಮಕ್ಕೆ ಆಠ! ಇದೇ ರೀತಿ ಜನರಿಂದ ಉಗಿಸಿಕೊಂಡಿದ್ದು ನಿನ್ನ ದೊಡ್ಡ ಸ್ಥಾನನ ಗೌರವನ.
ಅದನ್ನ ಸರ್ವಾಧಿಕಾರ ಅಂತ ಅಂತಾರೆ. ನಿನ್ ಹಾಗೆ ಅದೆಷ್ಟು ಜನ ನನಗೆದುರಾಗಿ ಕೈ ಎತ್ತಿದ್ವು. ಕೊನೆಗೆ ಕೊನೆಗೆ ಮಂಡಿ ಊರಿ ಬಿಸಾಡಿದ ಎಂಜಲನ್ನು ನೆಕ್ಕಿ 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 ಎತ್ತಿನ ಕೈಗಳಿಂದಲೇ ಕೈ ಮುಗಿದು ಹೋದ್ವು.
ಏಯ್, ಕೈ ಮುಗಿದ ಕೈಗಳಿಗೆ ಶಕ್ತಿ ಬಂದಾಯ್ತು ಕಣ. ಇನ್ನು ನೀ ಮಾಡಿದ ಒಂದೊಂದು ಅಪರಾಧಕ್ಕೆ ಲೆಕ್ಕವಿಟ್ಟು ಕಡ್ಡಿ ಎಂಬ ಶಿಕ್ಷೆ ಅನುಭವಿಸೋ ಕಾಲ ಸನಿಯವಾಯ್ತು.
ಲೇ ಕಾಕಿ, ನಮ್ ಕಡೆ ಒಂದು ಹಳೇ ಗಾದೆ ಮಾತಿದೆ, ಹೇಳ್ತೀನಿ ಕೇಳು. ಈ ಮೊರ ಬಡಿದು ಬೆಕ್ಕನ್ನು ಹೆದರ್ಸ್ತಾರಲ್ಲ, ಹಾಗಾತಲ್ಲ ನಿನ್ನ ಸ್ಥಿತಿ. ನಿನ್ನ ಕಣ್ಣ ಮುಂದೆ ನಡೆದ ಹಸಿ ಹಸಿ ಸತ್ಯಗಳನ್ನು ನಂಬದ ನೀನು ಬೆನ್ನ ಹಿಂದೆ ನಡೆದಿದ್ದನ್ನು ಏನೋ ಎದುರ್ತೀಯ? M L A, M P ಯಾವುದೇ ಮಿನಿಸ್ಟರ್ ಆದ್ರೂ ಸರಿ, ನನ್ನೆದುರು ಕೈ ಕಟ್ಟಿ ನಿಲ್ಲಲೇಬೇಕು.
ಮುಂದೆ ಕೈ ಕಟ್ಟಿ ನಿಲ್ಲವನು ಗೌರವಸ್ಥ, ಹಿಂದೆ ಕೈ ಕಟ್ಟಿ ನಿಲ್ಲವನು ತಪ್ಪಿತಸ್ಥ. ಕಣ್ಣಲ್ಲಿ ಬಿದ್ದ ಕಸವನ್ನ ಹಾಗೆ ಹಿಚಿಕಿದರೆ ಕಣ್ಣು ಕಳೆದುಕೊಳ್ಳಬೇಕಾಗತ್ತೆ. ಕಣ್ಣಿಂದ ಕಸ ತೆಗೆದು ಹಿಚಿಕಿ ಹಾಕುವುದೇ ಪೊಲೀಸ್
ಏಯ್, ಈ ಸಮಾಜದ ಜನರ ಕಣ್ಣಲ್ಲಿ ಬಿದ್ದ ಕಸ ತೆಗೆಯೋದಕ್ಕೆ ನಿನಗೆ ಒಂದಲ್ಲ ಎರಡಲ್ಲ ಹತ್ತು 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 ಜನ್ಮ ಎತ್ತಿ ಬಂದ್ರು ಸಾಲಲ್ಲ. ಯಾಕೆ ಸಮಾಜದ ಜನರ ಕಣ್ಣಲ್ಲಿ ಬಿರುಗಾಳಿಯ ಧೂಳೆಬ್ಬಿಸಿ ಕಸ ತುಂಬುವವನೇ ಈ ವರ್ಣ ಕಂಠ.
ರಾಕ್ಷ ರಾಕ್ಷಸನೆಂಬ ಮಳೆ ಸುರಿದ ಮೇಲೆ ಧೂಳೆಬ್ಬಿಸುವ ಸಾಮರ್ಥ್ಯ ಬಿರುಗಾಳಿಗೆಲ್ಲಿದೆ? ಮಣ್ಣಲ್ಲೇ ಮುಚ್ಚಿ ಹೋಗ್ಬೇಕು. ಇಂದಿನಿಂದಲೇ ನಿನ್ನ ಅಟ್ಟಹಾಸಕ್ಕೆ ಪೂರ್ಣ ವಿರಾಮ ಆರಂಭ.
ಹ, ಕಾಕಿ ಮೈ ಮೇಲೆ ಕಾಕಿ ಇರುವವರೆಗೂ ನಿನ್ನ ತಾಕತ್ತು, ಕೈಯಲ್ಲಿ ತರಿರುವವರೆಗೂ ನನ್ನ ಕರ ಮತ್ತು ಸರಿಯಾದ ಸಾಕ್ಷಿ ಆಧಾರ ಪುರಾವೆ ಸಮೇತ ಬಾ, ಪುರಾವೆ ಸಮೇತ ಬಾ. ಇಲ್ಲ ಅಂದ್ರೆ ಮಗನೇ ನಿನ್ನ ಸಾವಿಗೆ ನಾನ್ ಸಾಕ್ಷಿ ಆಗ್ತೇನೆ.
ಕಂಠದಿಂದ ನೀನೆಷ್ಟೇ ಕಂಠ ಘೋಷವಾಗಿ ಮಾತನಾಡಿದರು ನಿನ್ನೆದೆಯಲ್ಲಿ ಹುಟ್ಟುತ್ತಿದ್ದ ಭಯದ ಕಂಪನದ ಅಲೆಗಳು, ಮಾಡಿದ ಪಾಪಕ್ಕೆ ಪುಣ್ಯದ ಶಾಪ.
ನಿನ್ನ ಗುರಿ ತಲುಪುವ ಧರ್ಮ ಯುದ್ಧಕ್ಕೆ ನೀನ್ ಹೆಜ್ಜೆ ಇಡು. ಮಾರಣ ಹೋಮಕ್ಕೆ ನಾನು ಕೈ ಇಡ್ತೇನೆ. ಸೋಲು ಗೆಲುವು ಕಾಲವೇ ನಿರ್ಣಯ ಮಾಡಲಿ.
ಅಲ್ಲ, ಸಾವಿಗೆ ಸಾವಿನ ನಿರ್ಣಯ. ಏಯ್!